City Next News ನಲ್ಲಿ ತಮ್ಮೆಲ್ಲರಿಗೂ ಸುಸ್ವಾಗತ. ನಾನು ಯೂಸುಫ್ ವ್ಯಾಪಾರಿ. ಈಗ ನಾವು ಬಂದಿದ್ದೀವಿ ಹುಬ್ಬಳ್ಳಿಯ ಮೇನ್ ಸೆಂಟರ್ ಪಾಯಿಂಟ್ ನಲ್ಲಿ. ವಿಷಯ ಏನಂತ ತಿಳಿಸ್ಬೇಕಂತಾರೆ, ಇವತ್ತು ಬಣ್ಣದ ಹೋಲಿ ಹಬ್ಬವನ್ನು ಆಚರಿಸುತ್ತಾ ಇದು ಮಾಡುವುದರಿಂದ ತಾವು ಎಲ್ಲ ಮೀಡಿಯಾನಲ್ಲಿ ನೋಡಿರ್ಬೋದು ಹಾಗೂ ಸೋಷಿಯಲ್ ಮೀಡಿಯಾನಲ್ಲಿ ನೋಡಿರ್ಬೋದು, ಹಿಂದೂ ಮುಸ್ಲಿಂನವರು ಬೇರೆ ಬೇರೆ ಆಗಿ ಬಣ್ಣದಂತ ಇದು ಮಾಡಿಕೊಂಡು ತೊಂದರೆಯನ್ನು ನೀಡ್ತಾ ಇದ್ದಾರೆ ಅಂತೇಳಿ ಒಂದು ಸುಳ್ಳು ಅಪವಾದವನ್ನು ಹೊರಿಸ್ತಾ ಇದ್ದಾರೆ. ಅದರ ಬಗ್ಗೆ ಬನ್ನಿ, ಇಲ್ಲಿ ಹುಬ್ಬಳ್ಳಿಯಲ್ಲಿ ಹೇಗೆ ನಡೀತಾ ಇದೆ ಹೇಗಿಲ್ಲ ಅಂತೇಳಿ ದೊಡ್ಡ ಮನೆತನವರು ಮಗರ ಹತ್ರ ನಮ್ಮ ನಿಂತಿದ್ದಾರೆ ಶ್ರೀ Anup bijwad ಅವರು, ಅವ್ರ ಜೊತೆ ಮಾತಾಡ್ಕೊಳ್ಳೋಣ. ನಮಸ್ಕಾರ ಸರ್.
ನಮಸ್ಕಾರ. ನಾವು ಪ್ರಪ್ರಥಮವಾಗಿ ನಾವು ಹುಬ್ಬಳ್ಳಿ ನಾಡಿನಲ್ಲಿ ಗಂಡು ಮಕ್ಕಳ ಹಬ್ಬ ಅಂತ ಆಚರಣೆ ಮಾಡ್ತೀವಿ, ಹೋಳಿ ಹಬ್ಬ. ಇದರಲ್ಲಿ ಈಗಿನ ಇವರು ಮಾಡ್ತಾರಲ್ಲ, ಹಿಂದೂ ಮುಸ್ಲಿಂ ಜನ ಊರ್ ಹೋಗ್ಬೇಡ್ರಿ, ಅಲ್ಲಿ ಬಣ್ಣ ಆಡಕ್ ಹೋಗ್ಬೇಡ್ರಿ ಹಿಂದೂ ಜನರ ಕಡೆ ಅಂತ ತಪ್ಪು ಮಾಹಿತಿ. ಯಾಕಂದ್ರೆ ನಾವು ರಂಜಾನ್ ಹಬ್ಬನ ಆಚರಣೆ ಮಾಡೀವಿ, ಬಕ್ರೀದ್ ಆಚರಣೆ ಮಾಡ್ತೀವಿ ಹಿಂದೂಗಳಲ್ಲಿ. ನಮ್ಮ ಸಂಪ್ರದಾಯ ಮೊದಲಿನ ಎಲ್ಲ ಹಬ್ಬನ ಆಚರಣೆ ಮಾಡ್ತೀವಿ. ಅದೇ ರೀತಿ ಮುಸ್ಲಿಮರು ನಮ್ ಕೂಡ ಎಲ್ಲ ಆಚರಣೆ ಮಾಡ್ತಾರೆ. ಇದು ಸುಳ್ಳೆ. ಜನರ ನಡುವೆ ಹಿಂದೂ ಮುಸ್ಲಿಂ ಭಾವನೆ ಹುಟ್ಟಕ ಈ ರೀತಿ ಕೆಲವೊಬ್ಬರು ರಾಜಕಾರಣಿಗಳು ಈ ರೀತಿ ಮಾಡಿ ಮುಸ್ಲಿಂ ಜನರಲ್ಲಿ ತಪ್ಪು ಮಾಹಿತಿ ಕೊಟ್ಟು ಹಿಂದೂ ಮುಸ್ಲಿಂ ಬಗ್ಗೆ ಅಪಪ್ರಚಾರ ಮಾಡ್ತಾ ಇದ್ದಾರೆ. ಇದು ಹೇಳ್ಬೇಕಂದ್ರೆ
ಈಗ ಮಾರ್ಕೆಟಿಗೆ ಬರ್ಬೇಕಾದ್ರೆ ಇಲ್ಲಿಂದ ವೀರಾಪುರ ಓಣಿ ಆಗ್ಲಿ ಯಲ್ಲಾಪುರ ಓಣಿ ಅಲ್ಲಿ ದಾಟಿನೇ ಬರ್ಬೇಕು ಸರ್. ಮುಸ್ಲಿಮ್ನವರು ಅಲ್ಲಿ ಅಲ್ಪಸಂಖ್ಯಾತರು ಬಂದ ತಕ್ಷಣ ಅವ್ರಿಗೆ ಬಣ್ಣ ಉಜ್ಜುದು ಇದು ಮಾಡಿ ಅವ್ರಿಗೆ ತೊಂದರೆ ಮಾಡ್ತಾ ಇದಾರೆ ಅಂತ ಹೇಳಿ ಒಂದು ಅಪವಾದ ಬರ್ತಾ ಇದ್ದಾರೆ.
ಯಾವುದೇ ರೀತಿ ನಾವು ಎಲ್ಲಿ ತೊಂದರೆ ಮಾಡಲ್ಲ. ಹಿಂದೂಗಳಾಗಲಿ ಮುಸ್ಲಿಮರು ಅಣ್ಣ ತಮ್ಮರಂಗೆ ಈ ಹೋಳಿ ಹಬ್ಬನ ಆಚರಣೆ ಮಾಡ್ಕೊಂಡ್ ಬಂದಿದ್ದೀವಿ. ಇತ್ತಿತ್ತಲಾಗಿ ಇದ್ದ ಜಿಹಾದಿಗಳು ಇದನ್ನ ರೂಪ ಹಿಂದೂ ಮುಸ್ಲಿಂ ನಡುವೆ ರೂಪ ಉದ್ದೇಶ ಹುಟ್ಟಿಸಿ ನಮ್ಮ ನಡುವೆ ಬಾಂಧವ್ಯನ ದೂರ ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ಹಿಂದೂ ಮುಸ್ಲಿಂ ಅಂತ ಒಂದು ಬಿಂಬಿತಾಗಿ ಮಾಡ್ತಾ ಇದ್ದಾರೆ. ಇದು ಹೇಳ್ಬೇಕಾದ್ರೆ
ಈಗ ಒಂದು ಟಾರ್ಗೆಟ್ ಮೇಲೆ ಹೇಳ್ತಾ ಇದ್ದಾರೆ, ಬಿಜೆಪಿ ಪಕ್ಷದವರೇ ಮಾಡ್ತಾ ಇದಾರೆ ಅಂತ ಹೇಳಿ ಒಂದು ಬರ್ತಾ ಇದೆಯಲ್ಲ,
ಬಿಜೆಪಿ ಪಕ್ಷದಲ್ಲಾಗ್ಲೇ ಎಲ್ಲ ಆಚರಣೆ ಮಾಡ್ತಾ ಇದಲ್ಲ ಹೋಳಿ ಹಬ್ಬ. ನಮ್ ಕುಟಕ್ ಮುಸ್ಲಿಂ ಜನಾಂಗದವ್ರು ನಿಮ್ ಬಾಜು ಮುಸ್ಲಿಂ ಎಲ್ಲ ಕುಡ್ಕೊಂಡು ಆಚರಣೆ ಮಾಡ್ತೇವೆ. ನಮ್ ಕಡೆ ಆ ಭಾವನೆಗಳಿಲ್ಲ, ಎಲ್ಲ ಒಗ್ಗಟ್ಟಾಗಿ ನಡೀತೇವೆ. ನಮ್ ಮುಸ್ಲಿಂ ಬೇರೆ ಹಿಂದೂ ಬೇರೆ ಅಂತ ಎಲ್ಲ ಹಬ್ಬಗಳು ಆಚರಣೆ ಮಾಡ್ಕೊಂಡ್ ಬಂದಿದ್ರು ತುಂಬಾ ದಿನಗಳಿಂದ ಇಷ್ಟ ಇದೆ. ಇವ್ರೇನೋ ಒಂದು ಈಗಿನ ಏನಿದು ಪಾಕಿಸ್ತಾನ ಏಜೆಂಟ್ರುಗಳ ಮಾತು ಕೇಳ್ಕೊಂಡು ಈ ರೀತಿಯಿಂದ ನಮ್ ಇದ್ದಂತ ಹುಬ್ಬಳ್ಳಿಯಲ್ಲಿ ಕೆಲವೊಬ್ರು ಮುಸ್ಲಿಂ ಜಿಹಾದಿಗಳಂತಾರೆ ಇವರು. ಇವರು ನಮ್ಮ ಹಿಂದೂ ಮುಸ್ಲಿಂ ನಡುವೆ ವಿಷ ಬೀಜ ಬಿತ್ತಿ ನಮ್ಮನ್ನೇ ದೂರ ಮಾಡ್ತಾ ಇದ್ದಾರೆ. ಇದು ಹೇಳ್ಬೇಕಂದ್ರೆ
ಇದು ಯಾರ್ ಕೈವಾಡ ಇರ್ಬೋದು ಅಂತ ಹೇಳಿ
ಇರ್ಬೋದು. ಈಗ ಕಾಂಗ್ರೆಸ್ ಕೈವಾಡ ಇದೆ, ಶೀರಾ ಶೀರಾ ಕಾಣ್ತಾ ಇದೆ ಎಲ್ಲರಿಗೆ. ಕಾಂಗ್ರೆಸ್ ಅನ್ನೋದು ದೇಶ ಹೊಡಿ ಕೆಲಸ ಅವಾಗಲಿಂದ ಮಾಡ್ಕೊಂಡ್ರೆ ಈಗ ಅವ್ರಿಗೆ ನೋವಾಗಿದೆ. ಬಿಜೆಪಿ ಅಧಿಕಾರದಲ್ಲಿ ಇದ್ದವ್ರು ಹೆಂಗಾರ ಮಾಡಿ ಮತ್ತೆ ಹಿಂದೂ ಮುಸ್ಲಿಂ ಭಾವನೆಗಳನ್ನು ಹುಟ್ಟಿಸಿ ನಮ್ಮ ಇದನ್ನು ಹೊಡಿಬೇಕು ದೇಶ ಇಲ್ಲ ಅಂತ ಪ್ರಯತ್ನ ನಡೆಸಿದ್ದಾರೆ ಅವರು. ನಿಮ್ಗೆಲ್ಲ ಗೊತ್ತಿರೋ ವಿಷಯನೇ ಇದೆ. ಈಗ ಸದ್ಯ ಇದೊಂದು ಈಗ ನೀವ್ ಹೇಳ್ತಾ ಇದ್ದೀರಿ, ಮುಸ್ಲಿಂ ಜನಕ್ಕೆ ಏನ್ ಹೇಳ್ತಾರೆ, ಮಸೀದ್ ಕೊಡ್ತಾ ಇದ್ದಾರೆ ಅವರು. ನೀವು ಶಾ ಬಜಾರ್ ಹತ್ರ, ಈ ದುರುಬಿಲ್ ಹತ್ರ ಹೋಗ್ಬೇಡಿ, ವೀರಾಪುರ ಹತ್ರ ಹೋಗ್ಬೇಡ್ರಿ, ಇಲ್ಲಿ ಸರಾಪಟ್ಟೆ ಹತ್ರ, ಯಾಕಂದ್ರೆ ಮುಸ್ಲಿಂ ಜನಕ್ಕೆ ಬಣ್ಣ ಹಾಕ್ತಾರೆ. ಯಾಕೆ ಮುಸ್ಲಿಂ ಜನರೇ ಉದಾಹರಣೆ ನಮ್ಗೆಲ್ಲ ಬಣ್ಣ ಹಾಕಿ ನಾವು ಬಣ್ಣ ಹಾಕಿ ಉದಾಹರಣೆ ತುಂಬಾ ದಿನಗಳಿಂದ ಅದಾವ ನಮ್ಮ ಹತ್ರ. ಇವ್ರು ಈ ರೀತಿ ಹುಟ್ಟಿಸಿ ನಮ್ಮ ನಡುವೆ ವಿಷ ಬೀಜ ಬಿತ್ತಲಿಕ್ಕೆ ಜಿಹಾದಿಗಳು ಮಾಡ್ತಾ ಇದ್ದಾರೆ. ಇದು ಕಾಂಗ್ರೆಸ್ ಜಿಹಾದಿಗಳು ಎಲ್ಲ ಇವ್ರು ಮಾಡ್ತಾ ಇರೋದು.
ಈಗ ಅವ್ರು ಹೇಳ್ತಾ ಇದ್ದಾರೆ ಎಲ್ಲ ಬಿಜೆಪಿ ಪಕ್ಷದವರು ಎಲ್ಲ ಸೇರ್ಕೊಂಡು ಮುಸ್ಲಿಂನವ್ರಿಗೆ ಯಾರಿಗೂ ಇದು ಮಾಡ್ಬಾರ್ದು, ನೀವು ಬಂದು ಯಾರ್ಯಾರು ಬರ್ತಾರೆ ಅವ್ರೆಲ್ಲ ಬಣ್ಣ ಹಚ್ಚಿ ಹಿಂದುತ್ವ ಅಂತೇಳಿ ಹೇಳಿ ಅವ್ರ ಬಾಯಿಲಿಂತ್ರ ಹೇಳಿಸ್ಬೇಕಂತೇಳಿ ಜಬರ್ದಸ್ತಿ ಮಾಡ್ತಾರೆ.
ಯಾವತ್ತೂ ನಾವು ಯಾರ ಬಗ್ಗೆ ಜಾತಿ ನಿಂದನೆ ಜಾತಿ ಬಗ್ಗೆ ನಾವು ಮಾತಾಡಿಲ್ಲ. ಅವರು ಮುಸ್ಲಿಂ ಆಗಿ ನಮ್ ಕೂಡ ಹಿಂದೂ ಆಗಿ ಹಬ್ಬ ಆಚರಣೆ, ನಾವು ಹಿಂದೂ ಆಗಿ ಅವ್ರು ಮುಸ್ಲಿಂ ಆಗಿ ಹಬ್ಬ ಆಚರಣೆ ಮಾಡ್ತೀವಿ. ಕಾಮನ್ ಇದೆ ಅದು.
ಇವರು ಹುಟ್ಟಿಸ್ತಾ ಇದ್ದಾರೆ. ಯಾವ ಬಿಜೆಪಿ ಅಂತದ್ದು ಬಂದಿಲ್ಲ. ಏ ಜಬರಿಯಾಗಿ ನೀವು ಹಿಂದೂಗಳನ್ನು ಅಂತ ನಮ್ಮ ಭಾರತ ದೇಶದವರು ಎಲ್ಲ ಒಂದೇ ತರ ಹೇಳ್ತೀವಿ ಬಿಜೆಪಿ ಅವರು.
ಹೌದಾ ಸರ್? ಮತ್ತೆ ಮೆಸೇಜ್ ಏನಾದ್ರು ಕೊಡ್ತೀರಾ ಸರ್?
ನಾವು ಒಂದೇ ಆದ ಸಬ್ಬರಿಗೆ ಎಲ್ಲಾ ನಮ್ಮ ಕನ್ನಡ ಜನತೆಗೆ ಹಾಗೂ ಹುಬ್ಬಳ್ಳಿ ಪೂರ್ವ ವಿಧಾನಸಭಾ ಕ್ಷೇತ್ರದ ಜನತೆಗೆ ನಾವೆಲ್ಲ ಅಣ್ಣ ತಮ್ಮಂದಿರಾಗಿದ್ದೇವೆ. ಹಿಂದೂ ಮುಸ್ಲಿಂ ಇರ್ಬೋದು, ಎಲ್ಲ ನಾವು ಒಂದೇ ರೀತಿ ಇದ್ದೇವೆ. ಆ ಕಾರಣ ನಾವೆಲ್ಲರೂ ಈ ವರ್ಷ ನಿಮ್ಗೆ ಏನೋ ಮಿಸ್ಗೈಡ್ ಮಾಡಿ ಕಳಿಸಿದ್ದಾರೆ. ಮುಂದಿನ ವರ್ಷ ಎಲ್ಲ ಒಗ್ಗಟ್ಟಾಗಿ ಹಿಂದೂ ಮುಸ್ಲಿಂ ಕೂಡಿ ಹೋಳಿ ಹಬ್ಬ ಆಚರಣೆ ಮಾಡೋದು, ಗಣೇಶ ಚೌತಿ ಆಚರಣೆ ಮಾಡೋದು, ರಂಜಾನ್ ಆಚರಣೆ ಮಾಡೋದು, ಬಕ್ರೀದ್ ಆಚರಣೆ ಮಾಡೋದು ತಮ್ಮಲ್ಲಿ ಈ ಮೆಸೇಜ್ ಮುಖಾಂತರ ಹೇಳ್ತೇನೆ ನಾನು.
ತುಂಬಾ ತುಂಬಾ ಧನ್ಯವಾದಗಳು ಸರ್.